ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯ ವೀಕ್ಷಕ ವರ್ಗದವರೇ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. 2026 ಫೆಬ್ರವರಿ ತಿಂಗಳ ತುಲಾ ರಾಶಿಯವರ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ, ಇರ್ತಕ್ಕಂಥ ಶುಭ ಹಾಗೂ ಅಶುಭ ಫಲಗಳು ಯಾವುದು ಮತ್ತು ಈ ಒಂದು ಮಾಸದಲ್ಲಿ ತಾವು ಕಂಡುಕೊಳ್ಳಬಹುದಂತಹ ಫಲಗಳು ಯಾವುದು, ಜಾಗರೂಕರಾಗಿ ಇರಬೇಕಂತ ಕಾಲಗಳು ಯಾವುದು, ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಯಾವ ರೀತಿಯಂತಹ ಫಲಗಳು ಪ್ರಾಪ್ತವಾಗುತ್ತೆ, ಸಾಂಸಾರಿಕ ಜೀವನದಲ್ಲಿ ಯಾವ ರೀತಿ ಫಲಗಳು ಪ್ರಾಪ್ತವಾಗುತ್ತೆ, ಸಮಾಜದಲ್ಲಿ ಯಾವ ರೀತಿ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರ ನೋಡೋಣ. ಯಾರ್ಯಾರೆಲ್ಲ ತುಲಾ ರಾಶಿಯವರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ ಅವರೆಲ್ಲರೂ ಸಹಿತ ವಿಡಿಯೋ ಎಂಡ್ ತನಕ ನೋಡ್ತಕ್ಕಂಥದ್ದು, ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬೇಕಾದಲ್ಲಿ. ತುಲಾ ರಾಶಿ ಇವರಿಗೆ ಶುಕ್ರ ಅಧಿಪತಿ ಇರತಕ್ಕಂಥವನು. ಶುಕ್ರ ಅಂದ್ರೆ ಸೌಭಾಗ್ಯಕಾರಕ, ಎಲ್ಲಾ ರೀತಿಯಾದಂತಹ ಸೌಭಾಗ್ಯಗಳನ್ನು ಕೊಡ್ತಕ್ಕಂಥದ್ದು, ವಿಶೇಷವಾಗಿ ಸ್ತ್ರೀಯರಿಗೆ ಎಲ್ಲಾ ರೀತಿಯಿಂದ ಸೌಭಾಗ್ಯಗಳು ಪ್ರಾಪ್ತವಾಗ್ತಕ್ಕಂಥದ್ದು. ಅಂತಹ ಸೌಭಾಗ್ಯವನ್ನು ಕೊಡ್ತಕ್ಕಂಥ ಅಧಿಪತಿಯ ರಾಶಿ ಆಗಿರತಕ್ಕಂಥದ್ದು ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಯಾವ ರೀತಿಯಾದಂತಹ ಈ ಒಂದು ಫೆಬ್ರವರಿ ಮಾಸದಲ್ಲಿ ಯಾವ ರೀತಿಯಾದಂತಹ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ಒಂದು ಮಾಸದಲ್ಲಿ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಹೆಚ್ಚಾಗಿ ತಮ್ಮಲ್ಲಿ ಕಂಡುಬರುತ್ತೆ. ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಾದ್ರೆ ಆತ್ಮವಿಶ್ವಾಸ ಮತ್ತೆ ನಾಯಕತ್ವ ಗುಣಗಳು, ಯಾವ್ದಾದ್ರು ಒಂದು ಹುದ್ದೆಯನ್ನ ಅಥವಾ ಒಂದು ಏನು ಕೇಳಿದ್ರೆ ಒಂದು ಏನು ಕೇಳಿದ್ರೆ ಸಂಸ್ಥೆಯನ್ನ ಅಥವಾ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ನಡೆಸ್ತಕ್ಕಂಥ ಒಂದು ಉದ್ಯೋಗದ ಒಂದು ವ್ಯಾಪಾರದ ಒಂದು ಸ್ಥಳವನ್ನ ಅಥವಾ ಏನು ಕೇಳಿದ್ರೆ ಯಾವ್ದಾದ್ರು ಒಂದು ಟೀಮನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂತಹ ಗುಣಗಳು, ಆತ್ಮವಿಶ್ವಾಸ ಮತ್ತೆ ನಾಯಕತ್ವ ಗುಣಗಳು ನಿಮ್ಮಲ್ಲಿ ಹೆಚ್ಚಾಗಿ ಈ ಒಂದು ತಿಂಗಳಲ್ಲಿ ಕಂಡುಬರುತ್ತೆ. ಜೊತೆಗೆ ಏನು ಕೇಳಿದ್ರೆ, ನೀವು ಮನೆಯಲ್ಲಿ ಕೆಲವಷ್ಟು ವಿಳಂಬಿತ ಗೃಹ ಕಾರ್ಯಗಳಿರುತ್ತೆ. ಹಿಂಗ ನಾವೊಂದು ಕೆಲಸವನ್ನ ಮಾಡ್ಬೇಕು ಅನ್ಕೊಂಡಿದ್ದೆ, ಅಂತಹ ಗೃಹ ಕಾರ್ಯಗಳು ನಡೀತಾ ಇರಲಿಲ್ಲ ಎಷ್ಟು ತಿಂಗಳು ಅಂತಕ್ಕಂಥವ್ರು ಒಂದು ಗೃಹ ಕಾರ್ಯಗಳಲ್ಲಿ ಮನೆಗೆ ಸಂಬಂಧಪಟ್ಟಂತಹ ಎಷ್ಟೋ ರೀತಿಯಂತಹ ಗೃಹ ಕಾರ್ಯಗಳು ಏನಾಗುತ್ತೆ ಕೇಳಿದ್ರೆ ಈ ಒಂದು ತಿಂಗಳಲ್ಲಿ ನಿಮಗೆ ಸಂಪೂರ್ಣವಾಗ್ತಕ್ಕಂಥದ್ದು, ಗೃಹ ಕಾರ್ಯಗಳು ನೆರವೇರ್ತಕ್ಕಂಥದ್ದು, ಕಾರ್ಯಸಿದ್ಧಿ ಆಗ್ತಕ್ಕಂಥ ಕೆಲಸಗಳಿರುತ್ತೆ. ವಿಳಂಬಿತವಾಗಿರ್ತಕ್ಕಂಥ ಗೃಹ ಕಾರ್ಯಗಳು ಈ ಒಂದು ತಿಂಗಳಲ್ಲಿ ತಮಗೆ ಸಂಪೂರ್ಣವಾಗುತ್ತೆ. ಜೊತೆಗೆ ಏನು ಕೇಳಿದ್ರೆ, ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ, ನಿಮ್ಮ ಮನೆಯ ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶುಭ ಸುದ್ದಿಗಳನ್ನ ಕೇಳ್ತಕ್ಕಂಥದ್ದು. ಏನು ಕೇಳಿದ್ರೆ ಅವರು ಒಳ್ಳೆ ಹೈಯರ್ ಎಜುಕೇಶನ್ನ ಪಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕ್ರೀಡೆ, ವಿದ್ಯಾಭ್ಯಾಸ, ಕಲೆಗಳಲ್ಲಿ, ಸಾಹಿತ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಏಳಿಗೆಯನ್ನ ಮತ್ತು ಶ್ರೇಯಸ್ಸನ್ನ ಮತ್ತು ಹಾಗೂ ಒಂದು ಏನು ಕೇಳಿದ್ರೆ ಕೀರ್ತಿಯನ್ನು ತಂದು ಕೊಡ್ತಕ್ಕಂತಹ, ಸಂತೋಷನುಂಟು ಮಾಡ್ತಕ್ಕಂಥ ಕೆಲಸವನ್ನು ನಿಮ್ಮ ಮನೆಯಲ್ಲಿ ಮಕ್ಕಳು ಮಾಡ್ತಾರೆ ಈ ಒಂದು ತುಲಾರಾಶಿಯವರು ಸಂಬಂಧಪಟ್ಟ ಹಾಗೆ. ಜೊತೆಗೆ ಏನು ಕೇಳಿದ್ರೆ ಎಷ್ಟೋ ದಿನದಿಂದ ಇರತಕ್ಕಂಥ ಕೆಲವಷ್ಟು ಸಂಬಂಧಗಳಿರ್ತಕ್ಕಂಥ ಜಗಳ, ಮನಸ್ತಾಪ ಇವೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಆ ಸಂಬಂಧಗಳಲ್ಲಿ ಒಳ್ಳೆಯ ಒಂದು ವಾತಾವರಣ ಅಂತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಆನಂದದ ವಾತಾವರಣ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಸಂಬಂಧಿಕರು ಒಟ್ಟಾಗಿ ಸೇರಿ ಸಂತೋಷವಾಗಿರ್ತಕ್ಕಂತಹ ಕ್ಷಣಗಳು ತುಲಾರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಮತ್ತು ನೀವು ಮಾಡ್ತಕ್ಕಂಥ ಕೆಲವಷ್ಟು ಹವ್ಯಾಸಗಳು ಕೂಡ ಏನು ಕೇಳಿದ್ರೆ ನಿಮಗೆ ಸಂತೋಷವನ್ನು ನೀಡತಕ್ಕಂಥದ್ದು. ಮತ್ತೆ ಈ ಒಂದು ಸೃಜನಶೀಲತೆ, ಬರವಣಿಗೆ ಮಾಡ್ತಕ್ಕಂಥವ್ರು, ತಮ್ಮದೇ ಆದಂತಹ ಚಾಕುಚಕ್ಯತೆಯನ್ನು ಹೊಂದಿ ವಿಶೇಷವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥವ್ರು, ಸಾಹಿತ್ಯ ಕಲೆಯಲ್ಲಿ, ಬರವಣಿಗೆ ವಿಚಾರದಲ್ಲಿ, ಮತ್ತೇನು ಕೇಳಿದ್ರೆ ಅಧಿಕೃತವಾಗಿರ್ತಕ್ಕಂಥ ಕೆಲವಷ್ಟು ಕೆಲಸಗಳಲ್ಲಿ ತಮ್ಮನ್ನು ತಾವೇನು ತೊಡಸ್ಕೊಂಡಿರ್ತೀರಿ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಫಲಗಳು ಇಲ್ಲಿ ಅವರಿಗೆ ಪ್ರಾಪ್ತವಾಗುತ್ತೆ. ಮತ್ತೇನಾಗುತ್ತೆ ಕೇಳಿದ್ರೆ ಉತ್ತಮವಾಗಿರ್ತಕ್ಕಂತಹ ಅವಕಾಶಗಳು ಕೂಡ ತಮ್ಮನ್ನು ಹುಡುಕೊಂಡು ಬರುತ್ತೆ. ಯಾರ್ಯಾರು ತುಲಾರಾಶಿಯವರಿದ್ದೀರಿ, ಇಷ್ಟು ದಿನಗಳ ಕಾಲ ಯಾರು ಅವಕಾಶಕ್ಕಾಗಿ ಕಾಯ್ಕೊಂಡು ಕೂತ್ಕೊಂಡಿದ್ದೀರಿ, ನಿಮಗೆ ಖಂಡಿತವಾಗಲೂ ಕೂಡ ಈ ಒಂದು ತಿಂಗಳಲ್ಲಿ ಉತ್ತಮವಾಗಿರತಕ್ಕಂಥ ಅವಕಾಶಗಳು ಖಂಡಿತವಾಗಲೂ ಕೂಡ ಹುಡುಕಿಕೊಂಡು ಬರುತ್ತೆ. ಅದನ್ನ ಒಳ್ಳೆಯ ರೀತಿಯಲ್ಲಿ ಬಳಸಿಕೊಳ್ಬೇಕು. ಮತ್ತೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಯಾರ್ಯಾರು ಏನ್ ಕೇಳಿದ್ರೆ ಈ ಪ್ರೀತಿಯನ್ನ ಮಾಡ್ತಾ ಇರ್ತಕ್ಕಂಥವ್ರು, ಅಥವಾ ಏನ್ ಕೇಳಿದ್ರೆ ಒಂದು ಪ್ರೀತಿ ವಿಚಾರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಇವರು ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು. ಇದರಿಂದ ತುಂಬಾ ಒಂದು ಹಾನಿ ಆಗ್ತಕ್ಕಂಥದ್ದು, ಮನಸ್ಸಿಗೆ ಘಾಸಿ ಆಗ್ತಕ್ಕಂಥದ್ದು, ನಮ್ಮ ಒಂದು ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗಿ ಅಲ್ಲಿ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ನಿಮ್ಮ ಬಗ್ಗೆ ಕೀಳರಿಮೆ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಗರೂಕರಾಗಿರಿ. ಅನಿರೀಕ್ಷಿತವಾಗಿರ್ತಕ್ಕಂಥ ಕೆಲವಷ್ಟು ಪ್ರೀತಿ ವಿಚಾರಗಳಿಗೆ ನೀವು ಸಿಕ್ಕಾಕೊಳ್ಬೋದು. ಅರ್ಥ ಆಗುತ್ತೆ ಅನ್ಕೊಳ್ತೀನಿ. ಅಂದ್ರೆ ನೀವು ಎಕ್ಸ್ಪೆಕ್ಟೇಷನೇ ಮಾಡಿದಿರ್ತಕ್ಕಂಥ ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತಕ್ಕಂಥ ವಿಚಾರಗಳು ನಿಮಗೆ ಏನಾಗುತ್ತೆ ಕೇಳಿದ್ರೆ ತಲುಪ್ತಕ್ಕಂಥದ್ದು. ಅದರಿಂದನೂ ಕೂಡ ನಿಮಗೆ ಸ್ವಲ್ಪ ಘಾಸಿ ಆಗ್ತಕ್ಕಂಥದ್ದು ಇರುತ್ತೆ. ಇದು ಯಾಕೆ ಹಿಂಗೆ ಹೇಳ್ಕೊಂಡು ಅದರಿಂದನೂ ಕೂಡ ಸ್ವಲ್ಪ ಜಾಗರೂಕರಾಗಿರಿ. ಜೊತೆಗೆ ಆತುರದ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಅದು ಪ್ರೀತಿಯ ವಿಚಾರ ಆಗಿರ್ಬೋದು, ಅಥವಾ ಅವಕಾಶಗಳು ಬಂದಿರುತ್ತಲ್ಲ ಆ ವಿಚಾರವಾಗಿರ್ಬೋದು, ಅಥವಾ ಹೂಡಿಕೆ ವಿಚಾರ ಇರ್ಬೋದು. ಇದರಲ್ಲಿ ಆತುರದ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಇದರಿಂದ ಖಂಡಿತವಾಗಲೂ ಹಾನಿ ಉಂಟಾಗುತ್ತೆ ಅಂತಕ್ಕಂಥದ್ದು. ಮತ್ತೆ ಏನು ಕೇಳಿದ್ರೆ ಮನೆಯಲ್ಲಿ ಸಾಧ್ಯವಾದರೆ ಈ ಒಂದು ಪ್ರೀತಿ ಪ್ರೇಮ ವಿಚಾರವಾಗಿ, ಉದ್ಯೋಗದ ವಿಚಾರವಾಗಿ, ಬೇರೆ ಬೇರೆ ವಿಚಾರವಾಗಿ ಮನೆಯವರ ಜೊತೆಗೆ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಜಗಳ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಅಶಾಂತಿ ಉಂಟಾಗ್ತಕ್ಕಂಥದ್ದು, ತಂದೆ ತಾಯಿಗೆ ಬೇಜಾರು ಮಾಡ್ತಕ್ಕಂಥದ್ದು ಅಲ್ವಾ, ಸಹೋದರ ಅಥವಾ ಸಹೋದರಿಗೆ ನಿಮ್ಮ ಒಂದು ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮಂದರ ಜೊತೆಗೆ ಜಗಳ ಆಡ್ತಕ್ಕಂಥದ್ದು, ಅವ್ರಿಗೆ ಬೇಜಾರು ಮಾಡ್ತಕ್ಕಂಥದ್ದು, ನಿಮ್ಮ ಬಗ್ಗೆ ಅವರಿಗೆ ಅಸಮಾಧಾನ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ಎಚ್ಚರಿಕೆಯಿಂದ ಅವ್ರ ಜೊತೆಗೆ ಏನು ಕೇಳಿದ್ರೆ ವ್ಯವಹಾರ ಮಾಡ್ತಕ್ಕಂಥದ್ದು ಸ್ವಲ್ಪ ನೋಡ್ಕೊಳ್ಳಿ, ಸರಿನಾ?
ಇನ್ನು ಮಾಡ್ತಕ್ಕಂಥ ಕೆಲಸ ಒಂದು ಕಾರ್ಯಗಳಲ್ಲಿ ಜವಾಬ್ದಾರಿ ಹೆಚ್ಚಿಗೆ ಆಗುತ್ತೆ. ನೀವೇನು ಇವಾಗ ಕೆಲಸ ಮಾಡ್ತಿದ್ದೀರಿ ಅಂತ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಜವಾಬ್ದಾರಿ ಅಂತ ಹೆಚ್ಚಿಗೆ ಆಗುತ್ತೆ. ಆ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಬೇಕು. ಆ ನಿಭಾಯಿಸುವಲ್ಲಿ ನೀವು ಖಂಡಿತವಾಗಲೂ ಈ ತಿಂಗಳು ಸ್ವಲ್ಪ ಅನುಕೂಲವಾಗಿರ್ತಕ್ಕಂಥ ದಿನಗಳು ಇದೆ. ಯಾವುದೇ ಕಾರಣಕ್ಕೂ ಭಯ ಪಡ್ಲಿಕ್ಕೆ ಹೋಗ್ಬಾರ್ದು. ಜವಾಬ್ದಾರಿಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಬೇಕು. ಜೊತೆಗೆ ನೀವು ಪಡ್ತಕ್ಕಂಥ ಪರಿಶ್ರಮ ಹಾಗೂ ಏನು ಕೇಳಿದ್ರೆ ಒಂದು ಕಠಿಣವಾಗಿರ್ತಕ್ಕಂಥ ಪರಿಶ್ರಮ, ಶ್ರದ್ಧೆ ನಿಮ್ಮನ್ನ ಎತ್ತರದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತೆ. ನೀವು ಅನ್ಕೊಂಡೇ ಇರತಕ್ಕಂಥ ಸ್ಥಾನ ಒಳ್ಳೆಯ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಾನ ನಿಮ್ಮ ವ್ಯವಹಾರ ದೃಷ್ಟಿಯಿಂದ, ಉದ್ಯೋಗ ದೃಷ್ಟಿಯಿಂದ ನಿಮ್ಮನ್ನ ಅತ್ಯಂತ ಎತ್ತರದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಈ ಒಂದು ತಿಂಗಳಲ್ಲಿ ಒತ್ತಡಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಆ ಒತ್ತಡಗಳಿಂದ ಹೊರಗಡೆ ಬರಬೇಕಂದ್ರೆ ಧ್ಯಾನ ಹಾಗೂ ಯೋಗವನ್ನು ಮಾಡಿ ಖಂಡಿತವಾಗ್ಲೂ ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಸ್ವಲ್ಪ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಇರತಕ್ಕಂಥ ಆರೋಗ್ಯ ಸಮಸ್ಯೆಗಳು ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ಹೆಚ್ಚಿಗೆ ಆಗ್ತಕ್ಕಂಥ ಸಂಭವ ಇರುತ್ತೆ. ಅಜೀರ್ಣ ಸಮಸ್ಯೆ, ಆಸಿಡಿಟಿ ಅಂತಕ್ಕಂಥದ್ದು, ವಿಪರೀತವಾಗಿರ್ತಕ್ಕಂಥ ತಲೆಭಾರ, ಉದರಕ್ಕೆ ಹೊಟ್ಟೆಗೆ ಸಂಬಂಧ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಕ್ಕಂಥ ಸಂಭವ ಇರುತ್ತೆ. ಖಂಡಿತವಾಗ್ಲೂ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಬರ್ತಕ್ಕಂಥದ್ದು, ಸ್ವಲ್ಪ ಹೆಚ್ಚಿಗೆ ಸಮಯ ಸ್ವಲ್ಪ ಆರೋಗ್ಯದಿಂದ ಬಳಲ್ತಕ್ಕಂಥ, ಅನಾರೋಗ್ಯದಿಂದ ಪೀಡಿತ ಆಗಿರ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಹಾಗಾಗಿ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ವೈದ್ಯರ ಸಲಹೆಯನ್ನು ಕೂಡ ಪಡ್ಕೊಳ್ಳಿ. ಅದನ್ನ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಅದನ್ನ ವೈದ್ಯರ ಬಳಿಗೆ ಹೇಳಿದಾಗ ಸಲಹೆಯನ್ನು ಕೊಡ್ತಾರೆ, ಅದಕ್ಕೆ ಮಾಡಿ ತಾವು ಕೂಡ ಒಳ್ಳೆಯ ಪದಾರ್ಥಗಳನ್ನ ಸೇವನೆ ಮಾಡಿ, ಶರೀರ ಹಾಗೂ ದೇಹ ಸದೃಢವಾಗಿರುತ್ತೆ. ಜೊತೆಗೆ ಎಷ್ಟೋ ಜನರಿಗೆ ಏನಾಗುತ್ತೆ ಕೇಳಿದ್ರೆ ಈ ಒಂದು ವಿಚಾರವಾಗಿ ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಆಗ್ತಕ್ಕಂಥದ್ದು, ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಹಿಂಸೆ ಆಗ್ತಕ್ಕಂಥ ಇರುತ್ತೆ. ಅವ್ರು ಏನ್ ಮಾಡಿ ಕೇಳಿದ್ರೆ ಈ ಎಲ್ಲ ರೀತಿಯ ಒತ್ತಡಗಳಿಂದ ಹೊರಬರ್ಲಿಕ್ಕೆ ಸಾಧ್ಯವಾದ್ರೆ ಹನುಮಾನ್ ಚಾಲೀಸವನ್ನ ಪಠಣೆ ಮಾಡಿ. ಪ್ರತಿನಿತ್ಯವೂ ಕೂಡ ಹನುಮಾನ್ ಚಾಲೀಸ ಪಠಣೆ ಮಾಡಿ, ಖಂಡಿತವಾಗ್ಲೂ ಇದರಿಂದ ನಿಮಗೆ ಒಳ್ಳೇದಾಗತ್ತೆ. ಜೊತೆಗೆ ಏನು ಕೇಳಿದ್ರೆ ಶತ್ರುಗಳಿಂದ ಏನು ಕೇಳಿದ್ರೆ ತೊಂದರೆ ಆಗ್ತಕ್ಕಂಥ ಸಂದರ್ಭ ಏನಿರುತ್ತೆ ಅಂತ ಸಂದರ್ಭದಲ್ಲಿ ಸ್ವಲ್ಪ ಚಾಣಾಕ್ಷತನದಿಂದ ಆ ಶತ್ರುವನ್ನ ಏನು ಕೇಳಿದ್ರೆ ಮಟ್ಟ ಹಾಕ್ತಕ್ಕಂಥ ಬುದ್ಧಿಶಕ್ತಿ ಹಾಗೂ ಒಂದು ಬಲ ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತ ಆಗುತ್ತೆ. ನಿಮ್ಮ ಮೇಲೆ ಯಾರು ಈಗೇನು ಕೇಳಿದ್ರೆ ಪ್ರಹಾರವನ್ನ ಮಾಡ್ಲಿಕ್ಕೆ ಬಂದ್ರೆ, ಅಥವಾ ನಿಮ್ಮನ್ನ ಮಾನಸಿಕವಾಗಿ ಹಿಂಸೆ ಮಾಡ್ಲಿಕ್ಕೆ ಬಂದ್ರೆ, ಅಥವಾ ಏನು ಕೇಳಿದ್ರೆ ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ನಿಮಗೆ ಶತ್ರುಗಳಿದ್ದಲ್ಲಿ ಅವರನ್ನ ಮಟ್ಟ ಹಾಕ್ಲಿಕ್ಕೆ ಏನಾಗುತ್ತೆ ಈ ತಿಂಗಳು ನಿಮಗೆ ಅನುಕೂಲವಾಗುತ್ತೆ. ಅಂದ್ರೆ ಆ ಒಂದು ಶತ್ರು ಬಾಧೆ ಅಂತಕ್ಕಂಥದ್ದು ಏನಾಗುತ್ತೆ ಕೇಳಿದ್ರೆ ನಿವಾರಣೆ ಆಗುತ್ತೆ. ಅದಕ್ಕೆ ಆಂಜನೇಯ ಸ್ವಾಮಿ ಆರಾಧನೆ ಮಾಡಿ ಅಂತ ಹೇಳಿದೆ. ಹನುಮಾನ್ ಚಾಲೀಸ ಪಠಣೆ ಮಾಡ್ತಾ ಹೋಗಿ ಈ ಒಂದು ಶತ್ರು ಸಂಹಾರ ಆಗುತ್ತೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ. ಬೇರೆ ಬೇರೆ ವ್ಯವಹಾರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ವ್ಯಾಪಾರಸ್ಥರಿಗೆ, ಅವರಿಗೆಲ್ಲರಿಗೂ ಸಹಿತ ಈ ಒಂದು ತಿಂಗಳು ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ತುಲಾರಾಶಿಯವರು ಕಷ್ಟ ಬೀಳ್ತಾ ಇದ್ದಲ್ಲಿ, ಅಂದ್ರೆ ತುಂಬಾ ವರ್ಷಗಳಾದ್ರೂ ಸಹಿತ ಸಂತಾನ ಸಮಸ್ಯೆ ಉಂಟಾಗ್ತಾ ಉಂಟು, ಸಂತಾನವಾಗಿಲ್ಲ ಅಂತಕ್ಕಂಥವ್ರಿಗೆ ಸಂತಾನ ಭಾಗ್ಯ ಅಂತಕ್ಕಂಥದ್ದು ಕೂಡ ಈ ತಿಂಗಳು ನಿಮಗೆ ಪ್ರಾಪ್ತವಾಗ್ತಕ್ಕಂಥ ಶುಭ ಸುದ್ದಿಗಳನ್ನ, ಶುಭ ಸೂಚನೆಗಳನ್ನ ಕೊಡ್ತಕ್ಕಂಥ ಮಾಸ ಇದಾಗಿರ್ತಕ್ಕಂಥದ್ದು. ಸಂತಾನ ಭಾಗ್ಯ ಕೂಡ ಉಂಟಾಗುತ್ತೆ ಅಂತಕ್ಕಂಥದ್ದು. ಹಣಕಾಸು ಸಂಬಂಧಪಟ್ಟ ಹಾಗೆ ಉತ್ತಮವಾಗಿರ್ತಕ್ಕಂಥ ಲಾಭ ಪ್ರಾಪ್ತವಾಗುತ್ತೆ ತಮಗೆ. ಇನ್ನು ಅತಿಯಾಗಿರ್ತಕ್ಕಂಥ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಕ್ಕಂಥವ್ರು ಸ್ವಲ್ಪ ಏರಿಳಿತಗಳು ಆಗ್ತಾ ಇರುತ್ತೆ. ತುಲಾ ರಾಶಿಯವರಿಗೆ ಷೇರು ಮಾರುಕಟ್ಟೆಯಲ್ಲಿ ಏರಿಳಿತಗಳು ಹೆಚ್ಚಾಗಿ ಈ ಒಂದು ತಿಂಗಳಲ್ಲಿ ಆಗಿರೋದ್ರಿಂದ ತುಲಾ ರಾಶಿಯವರು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನ ಹೂಡಿಕೆಯನ್ನ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ವಿಚಾರ ಮಾಡಬೇಕಾಗುತ್ತೆ, ಎಚ್ಚರವನ್ನ ವಹಿಸ್ಬೇಕು, ಎಚ್ಚರಿಕೆಯಿಂದ ಹಣವನ್ನ ಹೂಡಿಕೆ ಮಾಡ್ಬೇಕಾಗತ್ತೆ. ಇದರಿಂದ ಖಂಡಿತವಾಗ್ಲೂ ಅನುಕೂಲವಾಗುತ್ತೆ. ಇನ್ನು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಹಾರಗಳನ್ನು ಮಾಡ್ತಕ್ಕಂಥ ತುಲಾ ರಾಶಿಯವರಿದ್ದಲ್ಲಿ ಭೂಮಿಗೆ ಸೈಟು, ಭೂಮಿಗಳನ್ನ ಮಾರಾಟ ಮಾಡ್ತಕ್ಕಂಥವ್ರು, ಸೈಟ್ಗಳನ್ನ ಮಾಡಿ ಮಾರಾಟ ಮಾಡ್ತಕ್ಕಂಥವ್ರು, ಅಥವಾ ಮನೆಗಳನ್ನ ಕಟ್ಬಿಟ್ಟು ಮಾರಾಟ ಮಾಡ್ತಕ್ಕಂಥವ್ರು, ಒಟ್ಟಾರೆಯಾಗಿ ಈ ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನ, ಲ್ಯಾಂಡ್ಗೆ ಸಂಬಂಧ ವ್ಯವಹಾರಗಳನ್ನ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ. ಮತ್ತೆ ಈ ಒಂದು ತಿಂಗಳಲ್ಲಿ ಸಾಧ್ಯವಾದ್ರೆ ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ತಾವೆಲ್ಲರೂ ಕೂಡ ಆದಿತ್ಯ ಹೃದಯ ಪಾರಾಯಣವನ್ನ ಅಥವಾ ಸ್ತೋತ್ರವನ್ನ ಪಠಣೆ ಮಾಡಿ, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣೆ ಮಾಡಿ ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗುತ್ತೆ. ಸೂರ್ಯದೇವನ ಅನುಗ್ರಹ ಸದಾಕಾಲ ನಿಮಗೆ ಇರುತ್ತೆ, ಸರಿನಾ? ಹಾಗಾಗಿ ಒಂದು ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣೆ ಮಾಡ್ತಾ ಬನ್ನಿ. ಈ ತಿಂಗಳು ಹೆಚ್ಚಾಗಿ ನೀವು ಶುಭಫಲಗಳನ್ನ ನಿರೀಕ್ಷಣೆ ಮಾಡಬಹುದು. ಮಕ್ಕಳು ಯಥಾ ಪ್ರಕಾರವಾಗಿ ನಾನು ಆಗಲೇ ಹೇಳಿದಾಗೆ ವಿದ್ಯಾಭ್ಯಾಸಕ್ಕೆ ತುಂಬಾ ಒಳ್ಳೆಯ ದಿನಗಳು, ವ್ಯಾಪಾರಸ್ಥರಿಗೆ ಒಳ್ಳೆಯ ದಿನಗಳು. ಜೊತೆಗೆ ಕೆಲವೊಂದಿಷ್ಟು ಶೇರ್ ಮಾರ್ಕೆಟ್ ಸಂಬಂಧಪಟ್ಟಾಗೆ ಸ್ವಲ್ಪ ಎಚ್ಚರ ವಹಿಸಬೇಕು. ಬಾಕಿ ಎಲ್ಲ ವಿಚಾರ ನೋಡಿದಾಗ ತುಲಾ ರಾಶಿಯವರಿಗೆ 2026 ಫೆಬ್ರವರಿ ತಿಂಗಳೇನಿದೆ ಉತ್ತಮವಾಗಿರ್ತಕ್ಕಂಥ ಫಲಗಳನ್ನ ಕೊಡ್ತಕ್ಕಂಥ ದಿನಗಳಾಗಿದೆ. ನಿಮ್ಮ ಒಂದು ಆತ್ಮವಿಶ್ವಾಸ ಮತ್ತು ನಾಯಕತ್ವ ಗುಣಗಳಿಂದ ಈ ತಿಂಗಳು ನೀವು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನ ಹೆಚ್ಚಾಗಿ ಕಾಣ್ತೀರಿ ಅಂತಕ್ಕಂಥದ್ದು. ಇದು ತುಲಾ ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಆಗಿರುತ್ತೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಕುರಿತಾಗಿ ಅದರ ಒಂದು ಫಲವನ್ನ ಹೇಳ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗಲಿ.